ಸ್ವಾಗತಂ ಸುಸ್ವಾಗತಂ.
Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಕಲ್ಗಟ್ಟಿಗಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾತ್ರಿ ಬಂದು ಮಕ್ಕೊಂಡಿದ್ದಾಗ ಮೂಲಿ ನೋಡ್ಕೊಂಡಿದ್ದೆ. ಇವಾಗ ಎದ್ದು ತಿರುಗಿ ಹಾಕಿದ್ದೀನಿ. ಮುಖಕ್ಕೆ ತೊಳ್ಕೊಂಡು ಫ್ರೆಶ್ ಅಂತ ಕರ್ನಾಟಕ ಮಹಾರಾಷ್ಟ್ರ ಅಂತ ಬರ್ದಾನೆ. ಮಹಾದೇವ್ ರಾಜಸ್ಥಾನಿ ಹೋಟೆಲ್ ನೋಡಿ, ಪೆಟ್ರೋಲ್ ಬಂಕ್ ಹತ್ತಿರ, ಕಲಘಟಗಿ ರೋಡು. ಟೀ ಕುಡ್ದುವಾಗ ಇಷ್ಟೊತ್ತಿಗೆ ಏನು ಸಿಗಲ್ಲ ಇಲ್ಲಿ. ಅದು 16 ವೀಲ್ ಪ್ಲಾಸ್ಟಿಕ್ ಮನೆಗೆ ಲೋಡಾಗಿ ಬಂದೈತೆ ನೋಡಿ. ಫುಲ್ ದೊಡ್ಡ ಗ್ರೌಂಡ್ ಇರೋದು. ನಾನು ಇಲ್ಲಿಗೆ ರಾತ್ರಿ ಬಂದಿದ್ದೆ ಹೆಚ್ಚಾತು, ಯಾಕಂದ್ರೆ ಅಷ್ಟು ನಿದ್ದೆ. ಟೀ ಕುಡ್ದು ಸಿಗೋಣ ಬನ್ನಿ. ಟೀ ಕುಡ್ದೆ ಹೊರಡ್ತಾ ಇರೋದೆ. ಏಯ್, ಸೈಡಿಗೆ ನಡ್ರಿ, ದೂರ ನಡ್ರಿ, ದೂರ ನಡ್ರಿ. ನೋಡ್ ಗುರು, ಇವರೆಲ್ಲ ಹೆಂಗ್ ಬರ್ತಾರೆ ಕಾಲಕ್ಕೆ. ಏಯ್ ನಡ್ರಿ ಸೈಡಿಗೆ, ದೂರ, ಲಾರಿಯಿಂದ ದೂರ ಇರ್ರಿ. ಕಾಣಲ್ಲ ಏನಿಲ್ಲ, ಇವು ಗಾಡಿ ಎಡಕ್ಕೆ ಹೋಗ್ಬಿಟ್ರೆ. ಅದಕ್ಕೆ ಫಸ್ಟೇ ಗದ್ರಾಕ್ಬಿಟ್ಟಿನಿ. ಇವಾಗ ಸೀದಾ ಹೋಯ್ತಾ ಇರೋದೆ ಇಲ್ಲಿಂದ ಯಲ್ಲಾಪುರ. ಯಲ್ಲಾಪುರದಾಗ ಒಂದು ಸ್ಟಾಪು. ಯಲ್ಲಾಪುರ ಬಿಟ್ಟರೆ ಮತ್ತಿನ್ನೊಂದು ಸ್ಟಾಪ್ ಎಲ್ಲಿ ಅಂದರೆ ಚಾರ್ಮುಡಿ ಅಂತ ಬರ್ತತೆ ಘಾಟ್ ಕೆಳಗೆ. ಅಲ್ಲೋಗಿ ಸ್ಟಾಪ್ ಕೊಡೋಣ. ಆಯ್ತು ಗುರು, ಇನ್ನೊಂದು ಮೊಬೈಲ್ ಬಿಟ್ಟು ಟೀ ಕುಡಿಯಕ್ಕೆ ಹೋಗಿದ್ದೆ. ಅವ್ನು ಯಾರೋ ಗಾಡಿ ಸುತ್ತ ಓಡಾಡೋನು, ಅದಕ್ಕೆ ಹೋಗಿದ್ದು. ಯಾಕೆ ಹೋಗಿದ್ದೆ ಅಂದರೆ ಇಲ್ಲೇ ಕ್ಯಾಮ್ರಾ ಐತೆ, ನಾನು ಒಳಗೆ ಕುತ್ಕೊಂಡು ನೋಡಿದ್ರು ಗಾಡಿ ಕಾಣ್ತತೆ ಕ್ಯಾಮ್ರಾದಾಗೆ. ಅದಕ್ಕೆ ಬಿಟ್ಟೋಗಿ ಅದ್ರ ಮುಂದೆನೆ ಕುತ್ಕೊಂಡು TV ಮುಂದೆನೆ. ಗೆಳೆಯರೇ, ಹೋಗೋಣೇನ್ರಿ, ಬರ್ರಿ, ಹೊರಟು ಬಿಡೋಣ. ಉತ್ತರ ಕರ್ನಾಟಕದಿಂದ ದಕ್ಷಿಣ ಕನ್ನಡ ಅಲ್ಲ, ಉತ್ತರ ಕನ್ನಡದ ಕಡೆಗೆ. ಇವಾಗ ಉತ್ತರ ಕರ್ನಾಟಕದಿಂದ ಬಂದೀನಿ, ಮತ್ತೆ ಉತ್ತರ ಕನ್ನಡದಿಂದ ದಕ್ಷಿಣ ಕನ್ನಡ ಕಡೆಗೆ ಹೋಗೋಣ. ದಕ್ಷಿಣ ಕನ್ನಡ ಕರೆಕ್ಟ್, ಮಂಗಳೂರು ಸೈಡಿಗೆ. 10:30 ಆತ್ ಗುರು ಹೊರಡೋ ಅಷ್ಟೊತ್ತಿಗೆ. ಎಲ್ಲೆಲ್ಲ ಲಂಚ್ ಬ್ರೇಕ್ ಕೊಡ್ಬೇಕು. ಘಾಟ್ ಕೇಳಕ್ ಹೋಗ್ಬಿಡೋಣ ಅಂತ ಇದ್ದೀನಿ. ಟೀ ಕುಡ್ತೀನಿ, ಇವಾಗ ಎದ್ದೀನಿ, ನಾವು ಹೊಟ್ಟೆ ಹಸ್ತಿರಲ್ಲ, ಬೆಳಗ್ಗೆನೆ ಎದ್ದಿದ್ರೆ ಹೊಟ್ಟೆ ಹಸ್ತಿರೋದು. ಇವಾಗ ಏನು ಮಾಡ್ಬೇಕಂದ್ರೆ ಇಲ್ಲೇನ ಸಿಕ್ಕಿ ತಿನ್ಕೋಬೇಕು. ಘಾಟ್ ಕೇಳಕ್ ಹೋಗಿ ಇವತ್ತು ಮಂಗಳವಾರ ಬೇರೆ, ಒಂದು ಅರ್ಧ ಕೆಜಿ ಚಿಕನ್ ತಕೊಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟೈಮ್ ಇದ್ರೆ ಮಾಡೋಣಂತೆ, ಇಲ್ಲಾಂದ್ರೆ ಇಲ್ಲ. ಘಾಟ್ ಇದು ನೀರು ಪಾರು ಏನಿಲ್ಲ, ಎಲ್ಲ ಖಾಲಿದಾವೆ. ಅಲ್ಲಿ ಮಾಸ್ತಿಕಟ್ಟೆ ದೇವಸ್ಥಾನದ ಹತ್ರ ನೀರು ಎಲ್ಲ ಎಲ್ಲ ಸಿಗ್ತತೆ, ಮತ್ತೆ ಚಿಕನ್ ಅಂಗಡಿನೂ ಅಲ್ಲೇ ಐತೆ. ಅಲ್ಲಿಗೆ ಹೋಗ್ಬಿಡೋಣ ಅಂತ ಎಸ್ಟಿಮೇಟ್ ಹಾಕೊಂಡಿದ್ದೀನಿ. ಮಾಸ್ತಿಕಟ್ಟೆ ಅಂದ್ರೆ ಆ ಮಾಸ್ತಿಕಟ್ಟೆ ಅಲ್ಲ, ಇಲ್ಲೊಂದು ಮಾಸ್ತಿಕಟ್ಟೆ ಬರ್ತತೆ. ಘಾಟ್ ಇಳಿದು ಒಂದು 10 ಕಿಲೋಮೀಟ್ರ್ ಹೋದ್ಮೇಲೆ, ಹತ್ತಲ್ಲ, ಘಾಟಿಂದ ಒಂದು 20 ಕಿಲೋಮೀಟ್ರ್ ಹೋಗ್ಬೇಕು. ಅದು ಗುರು, ಅದು ಬೈಲಂಗ್ಲ ಏನೈತೆ ಘಾಟ್ ಕೆಳಗೆ ಊರು.
ಅವ್ರದ್ದು ದಾಟಿದ ಮೇಲೆ ಮಾಸ್ತಿಕಟ್ಟೆ ಬರೋದು. ಅಲ್ಲೋಗಿ ಎಲ್ಲ ಸಿಕ್ಕತ್ತೆ, ಅಲ್ಲೇ ತಕೊಂಡು ಮಾಡೋಣಂತೆ. ಬೇಗ ಭಾಳ ಲೇಟಾಗಿ ಎದ್ದಿದ್ನಿ ಗುರು. ಮಕ್ಕಂಡಿದ್ದೆ, 3 ಗಂಟೆ ಆಯ್ತು. ನಾನು 3, 2:30ಗೆ ಬಂದಿದ್ದೆ. ಪಾರ್ಕಿಂಗ್ ಹಾಕಿ, ಗಾಡಿ ಸೈಡಿಗೆ ಬಿಟ್ಟು, ಅದು ಇದು ಎಲ್ಲ ನೋಡ್ಕೊಂಡು, ಟೈರ್ ಪೈರ್ ಎಲ್ಲ ಚೆಕ್ ಮಾಡಿ ಮಕ್ಕಳಕತ್ತಿ 3 ಗಂಟೆ ಆಯ್ತು. 10 ಗಂಟೆಗೆ ಎದ್ದಿದ್ದು ಒಂದೇ ಸಲ. ಅದು ಫೋನ್ ಬಂದೇ ಬರೋ ಮೇಲೆ ಮೇಲೆ, ಅದಕ್ಕೆ ಎದ್ದು ಹೊರಟಿರೋದು ನೋಡಿ. ಬನ್ನಿ, ಹೋಗಿ ಮುಂದೆ ಸಿಗುಮ.
ನೋಡ್ಗುರು, ಇಲ್ಲಿ ಕ್ಯಾಂಟ್ರ್ ಗಾಡಿ ಬಿದ್ದಿದೆ, ಕೇರಳ ಗಾಡಿ. ಯಾವ್ದೊಂದು ಗಾಡಿ ಚಮಕ್ ಕೊಟ್ಟಿರ್ಬೇಕು ನೋಡಿ. ಪಾಪ ಬಿದ್ದುಬಿಟ್ಟೈತೆ ಎಲ್ಲ. ಅಂದರೆ ಡ್ರೈವರ್ಗೆ ಏನೂ ಆಗಿಲ್ಲ, ಸಣ್ಣ ಪುಟ್ಟ ಗಾಯದಿಂದ ಹೊರಗಡೆ ಬಿದ್ದಿರ್ತಾರೆ ನೋಡಿ.
ಗುರು, ಇವಾಗ ಅರೆಬೈಲು ಊರು ದಾಟಿ ಬಂದ್ವಿ. ಅರೆಬೈಲು ಊರು ಎಲ್ಲಿ ಬರ್ತದಂದ್ರೆ ಘಾಟ್ ಮೇಲೆ ಬರ್ತದೆ. ಯಲ್ಲಾಪುರ ದಾಟಿದ ಮೇಲೆ ಅರೆಬೈಲು ಘಾಟು ಅಂತಾರೆ, ಯಲ್ಲಾಪುರ ಘಾಟು ಅಂತಾರೆ. ನಾವು ಕರೆಯೋದೇ ಜಾಸ್ತಿ ಯಲ್ಲಾಪುರ ಘಾಟು. ಇನ್ನೇನು ಘಾಟ್ ಹತ್ರ ಬಂದೀನಿ. ಅಲ್ಲಿಂದ ಬಂದಲ್ಲ, ಟೈರ್ ಯಾಕೋ ಹೀಟ್ ಆದ್ರೆ, ಟೈರ್ ಅಲ್ಲ, ಲೈನರ್ ಸ್ಮೆಲ್ ಬರೋವು. ಹೊಸ ಲೈನರ್ ಅಲ್ಲ, ಎಲ್ಲ ಬ್ಯಾಕಿಗೆ ಹೊಡೆದಿರೋದು, ಅದಕ್ಕೆ ಸ್ಮೆಲ್ ಬರೋದು. ಸ್ಮೆಲ್ ಬರ್ತದಂತೇಳಿ ನಿಲ್ಸಿದ್ದೆ. ಮಳೆ ಸ್ಟಾರ್ಟ್ ಆಯ್ತು. ಮಳೆ ಅವಾಗ್ಲಿಂದಾನೇ ಬರೋದು, ಯಲ್ಲಾಪುರಿಗೆ ಎಂಟ್ರಿ ಆದಾಗ್ಲಿಂದಾನು. ಮಳೆಯಾಗ ನಿಧಾನಕ್ಕೆ ಹೋದ್ರೆ ಆತಂತೇಳಿ ಬಂದೆ ನೋಡಿ. ಮೊದಲು ಈ ರೋಡು ಎಷ್ಟು ಹಾಳಾಗಿತ್ತಂದ್ರೆ ಸಿಕ್ಕಾಪಟ್ಟೆ ಹಾಳಾಗಿತ್ತು, ಗುಂಡಿ ಬಿದ್ದಿದ್ದು. ಈಗೆಲ್ಲ ಸಖತ್ತಾಗಿ ಮಾಡಿದ್ದಾರೆ. ರೋಡ್ ಮಾತ್ರ ಸೂಪರ್ ಆಗೈತೆ ನೋಡಿ. ಮುಂದೆ ವ್ಯೂನು ಸಖತ್ತಾಗಿದೆ. ಎಲ್ಲ ಮಂಜು ಬೀಳ್ತಿದೆ ನೋಡಿ. ನಿಧಾನಕ್ಕೆ ಹೋಗೋಣ. ಇಲ್ಲೇ ನಿಲ್ಲಿಸ್ತಿದ್ದೆ, ಅಲ್ಲೇನು ಸಿಕ್ಕಿಲ್ಲ. ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿದೆ. ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಸೀದಾ ಬಂದೆ ನೋಡಿ. ಘಾಟ್ನಾಗ ಏನು ಗುರು, ಇಷ್ಟಕ್ಕೊಂದು ಮಂಜು ಬಿದ್ದುಬಿಟ್ಟೈತೆ. ಇಂಡಿಕೇಟ್ರ್ ಹಾಕ್ಲೇಬೇಕು, ಫೋರ್ ಇಂಡಿಕೇಟ್ರ್. ಇವಾಗ ವಿಡಿಯೋದಾಗೆ ಅಷ್ಟೊಂದು ಮಂಜು ಕಾಣಲ್ಲ, ಕ್ಲಿಯರ್ ಹೊರಗಡೆ ಕಾಣುತ್ತೆ ನೋಡಿ. ಇದೇ ಘಾಟು, ಸ್ಪೀಡ್ ಲಿಮಿಟು 30. ಇಲ್ಲಿ ದೇವಸ್ಥಾನ ಐತೆ. ಕಾಡನ್ನು ಬೆಂಕಿಯಿಂದ ರಕ್ಷಿಸಿ. ಓಕೆ, ರಕ್ಷಿಸಿ ಸರ್. ನೋಡಿ, ಇಲ್ಲಿಂದ ಘಾಟು ಸ್ಟಾರ್ಟ್. ಇವಾಗ ಅರ್ಜೆಂಟ್ ಮಾಡ್ದಂಗೆ ನಿಧಾನಕ್ಕೆ ಐದನೇ ಗೇರ್ನಾಗ ಬಿಟ್ಕೊಂಡು ಹೋಗೋದು ಗುರು. ಇಂಜಿನ್ ಬ್ರೇಕ್ ಹಾಕಿದ್ರೆ ನಮ್ಮದು ಐದನೇ ಗೇರ್ನಾಗೆ ಇಳ್ಸೋದು ನಾನು. ಇನ್ನೂ ಆರಾಮ್ ಅಂದರೆ ನಮ್ಮ ಶಂಕರಣ್ಣವ್ರು ಇಳಿಸ್ತಾರಲ್ಲ ಮೂರನೇ ಗೇರ್ನಾಗೆ, ಆ ಥರ ಇಳಿಸಿದ್ರೆ ಇನ್ನೂ ಆರಾಮಾಗಿ ಹೋಗ್ತೀವಿ. ಲೈನರು ಹೀಟ್ ಆಗಲ್ಲ, ಬ್ರೇಕು ಅಲ್ಲ, ಬ್ರೇಕ್, ಲೈನರು, ಟೈರ್ ಏನೇನು ಹೀಟ್ ಆಗಲ್ಲ, ಆರಾಮಾಗಿ ಹೋಗ್ತಿರ್ತದೆ ಗುರು. ಮೂರನೇ ಗೇರ್ನಾಗ ಇಳಿಸ್ಬಿಟ್ರೆ ನಾವು ಒಂಚೂರು ಅವಸರ ಮಾಡ್ತೀವಿ. ನಮ್ಮ ಶಂಕರಣ್ಣವ್ರು ಅವು ಘಾಟ್ನಾಗ ಮಾತ್ರ ಅರ್ಜೆಂಟ್ ಮಾಡೋದಿಲ್ಲ, ಆರಾಮಾಗಿ ಇಳಿತಾರೆ. ಹಂಗಂತ ನಾನು ಅರ್ಜೆಂಟ್ ಮಾಡಲ್ಲ, ನಾನು ನಿಧಾನಕ್ಕೆ ಇಳಿಸೋದು. ಅಂದರೆ ನಮ್ಮದು ಇಂಜಿನ್ ಬ್ರೇಕು ಜಾಸ್ತಿ ಐತೆ, ಹಂಗಾಗಿ ಇಳಿಸ್ತೀವಿ. ನಾನು ಲೈಲ್ಯಾಂಡ್ನಾಗೂ ಇಂಜಿನ್ ಬ್ರೇಕ್ ಇಲ್ಲ ಅಂತ ಹೇಳಲ್ಲ, ಅದ್ರಾಗ ಇಂಜಿನ್ ಬ್ರೇಕ್ ಐತೆ. BS6ನಾಗೆ ಅಪ್ಡೇಟ್ ಮಾಡಿದ್ದಾರೆ. BS4ನಾಗ ಏನಂದರೆ ಇಂಜಿನ್ ಬ್ರೇಕ್ ಕೆಲಸ ಮಾಡ್ತಿದ್ದಿಲ್ಲ, ಅದು ಬ್ರೇಕ್ ಮುಟ್ಟಿದ್ರೆ ಮಾತ್ರ ಇಂಜಿನ್ ಬ್ರೇಕ್ ಕೆಲಸ ಮಾಡ್ತಿದ್ದು. ಬ್ರೇಕ್ ಬಿಟ್ಟೇಟಿಗೆ ಹಂಗೆ ಮತ್ತೆ ಸ್ಪೀಡ್ ಆಗ್ಬಿಡೋದು ಗಾಡಿ BS4 ಗಾಡಿನಾಗೆ. ಈಗ BS6ನಾಗ ಏನು ಅಪ್ಡೇಟ್ ಮಾಡಿದಾರೋ ಗೊತ್ತಿಲ್ಲ, ಅದು ನಮ್ಮ ಶಂಕರಣ್ಣಗೆ ಗೊತ್ತು. BS6 ಓಡಿಸ್ತಿರೋದು ನಮ್ಮ ಶಂಕರಣ್ಣನೇ, ಎಲ್ಲರೂ ಓಡಿಸ್ತಿರೋದು. ಸದ್ಯಕ್ಕೆ ನಮ್ಮ ಶಂಕರಣ್ಣವ್ರು ಮೊನ್ನೆ ಅಪ್ಡೇಟ್ ಹೇಳಿದ್ರು, ಯಾರೋ ಒಬ್ರು ಹೇಳಿದ್ರು ಇಂಜಿನ್ ಬ್ರೇಕ್ ಹಾಕಿದ್ರೆ ಗಾಡಿ ನಿಲ್ಲಲ್ಲ ಲೈಲ್ಯಾಂಡ್ BS6 ಅಂತೇಳಿ ತೋರಿಸಿದ್ರು ಅವರು. ನಮ್ಮದು ಹೋಗ್ತಾ ಐತೆ ನೋಡಿ. ನೋಡ್ ಗುರು ಎಷ್ಟು ಇದೈತೆ. ನಾವು ಗಾಡಿ ನಿಲ್ಸ್ಕೊಂಡಿದೀವಿ, ಅಲ್ಲಿ ಆಪೋಸಿಟ್ ಗಾಡಿ ಹತ್ತಿಲ್ಲ ಅಂತೇಳಿ. ಹಂಗಾದ್ರೂ ಆ ಒಂದೆರಡು ಟ್ಯಾಂಕರ್ನ ಅವಸರದಾಗ ಬಂದು ಹೋದ್ರು. ನನ್ನ ಮಿರರ್ ಟಚ್ ಆಯ್ತು, ಒಡೆದೋಗ್ಲಿಲ್ಲ ಅದು, ಒಳಗೆ ತಿರುಕಿ ಅಂತ ಒಡೆದೋಗ್ಬೇಕಿತ್ತು ಆಂಧ್ರ ಗಾಡಿನಿಗೆ ಅವಾಗ ಹೇಳ್ತಿದ್ದೆ. ನೋಡಿ ಎಷ್ಟು ಮಂಜು ಬಿದ್ದೈತೆ ಅಂದರೆ ಫುಲ್ಲು ಬಿದ್ದುಬಿಟ್ಟೈತೆ ನೋಡಿ, ಏನೇನು ಕಾಣೋದಿಲ್ಲ. ಆ ಕಡೆ ನೋಡಿ ಎದುರಿಗೆಲ್ಲ ಎಷ್ಟು ಬಿದ್ದಿದೆ. ರೋಡ್ ಅಂತೂ ಕಾಣ್ತೈತೆ, ಆರಾಮಾಗಿ ಇಳಿಸ್ಕೊಂಡು ಹೋಗೋದು ಅಷ್ಟೇ ನೋಡಿ. ಹಾಂ ಹೋಗಿ ಬಾರಣ, PPP ಅನ್ಬೇಡ, ಹಿಂದೆ ಬಂದು ಹಾರನ್ ನೋಡಿದ್ರೆ ಇರಿಟೇಟ್ ಆಗ್ಬಿಡ್ತೈತೆ ನನಗೆ. ಹಿಂದೆ don't sound horn ಅಂತ ಬರ್ಸ್ಬೇಕು ಗುರು, ಇಲ್ಲಾಂದ್ರೆ ಸುಮ್ಮನೆ ಹಾರನ್ ಹೊಡಿತಿರ್ತಾರೆ. ಇವಾಗ ನಾವು ಯಾಕೆ ಹೊಡಿತೀವಿ ಹೇಳಿ, ಟರ್ನಿಂಗ್ನಾಗ ಗಾಡಿ ಬರ್ತವೆ ಅಂತ ಹೊಡಿತಿರೋದು. ನೋಡಿ ಎಲ್ಲ ಫುಲ್ ಮಂಜು ಬಿದ್ದುಬಿಟ್ಟೈತೆ. ಅಲ್ಲಿ ನಾನು ಹೋದ್ಸಲಿ ಬಂದಾಗ ನಿಂತ್ಕೊಂಡು ಗಾಡಿ ನಿಲ್ಸಿ ವಿಡಿಯೋ ಮಾಡಿದ್ದೆ, ಅಲ್ಲಿ ತೋರಿಸ್ತೀನಿ ಅಲ್ಲಿ ಎಷ್ಟು ಬಿದ್ದಿರ್ತೈತೆ ಅಂತೇಳಿ. ಫುಲ್ಲು ಗುರು ಮುಚ್ಕೊಂಬಿಟ್ಟೈತೆ ನೋಡಿ. ಈ ಥರ ಹೋಗೋಕ್ಕೆ ಮಜಾನೇ ಬೇರೆ, ಸ್ವರ್ಗ ಗುರು. ಏನೋ ಒಂಥರ ಅನಿಸ್ತತ್ ನೋಡಿ ತಂಡ ಗಾಡಿ ಬಿಡಬೇಕಂದ್ರೆ. ಯಾಕೋ ಕಟ್ಟು ಕಟ್ಟಂತತ್ ನಂದೇನು ಗಾಡಿನಲ್ಲಿ. ಹೊಸ ಲೈನರ್ ಹೊಡ್ಸಿದ್ದೀನಲ್ಲ, ಅದಕ್ಕೆ ಹಂಗೆ ಆಗ್ತಿರೋದವು. ಅವು ಒಂದು ಸ್ವಲ್ಪ ಹೀಟ್ ಆಗಬೇಕು, ಹೀಟಾಗಿ ಹಳೇವಾದರೆ ಬ್ರೇಕ್ ಕರೆಕ್ಟ್ ಆಗ್ತತೆ. ಬ್ರೇಕು ಹಿಡಿತತೆ ಅಂದರೆ ಸಡನ್ಲಿ ಹೀಟ್ ಆಗಿಬಿಡ್ತವೆ ಅವು, ಒಂದು ಸ್ವಲ್ಪ ಆ್ಯಡ್ ಆಗ್ಬೇಕು, ಹಂಗಾದ್ರೆ ಏನೂ ಆಗಲ್ಲ ನೋಡಿ. ವಿಡಿಯೋದಾಗೆ ಕಮ್ಮಿ ಕಾಣ್ತತೆ, ಹೊರಗಡೆ ಫುಲ್ ಕಾಣ್ತತೆ ಗುರು. ಕೆಳಗಡೆ ಬಂದಂಗೆಲ್ಲ ಇನ್ನಷ್ಟು ಜಾಸ್ತಿ ಆಗ್ತೈತೆ ನೋಡಿ. ಮುಂದ್ಗಡೆ ಬರೋ ಗಾಡಿ ಕಾಣಲ್ಲ 50 ಅಡಿಯಿಂದ ಮುಂದೆ, ಮೊಬೈಲಾಗ ಮಾತ್ರ ಕ್ಲಿಯರಿಟಿ ಕಾಣುತ್ತೆ ನೋಡಿ. ಮಳೆ ಬರ್ತೈತೆ, ಇತ್ಲಾಗ ಮಂಜು ಬೀಳ್ತೈತೆ ನೋಡಿ. ಎರಡು ಜೊತೆಗೆ ಬರ್ತಾ ಇದಾವೆ, ಮಳೆರಾಯ ಮಂಜುನಾಥ ಸ್ವಾಮಿ.
ಬೇಗ ಹೋಗ್ಬಿಡೋಣಪ್ಪ. ಬೇಗ ಅಂದರೆ ಅರ್ಜೆಂಟ್ ಮಾಡಬಾರ್ದು, ನಿಧಾನಕ್ಕೆ ಹೋಗೋಣ. ಬರೀ ಬೇಗ ಹೋಗೋದೇ ಬರ್ತೈತೆ. ಲೆವೆಲ್ ರೋಡ್ನಾಗ ಅರ್ಜೆಂಟ್ ಮಾಡಿ ನಮ್ಮ ಐದನೇ ಗೇರ್ನಾಗ ಆರಾಮಾಗಿ ಇಳಿತೈತೆ. ಎಷ್ಟ್ರಾಗೆ 20 30ರಾಗ ಹೋಗ್ತೈತೆ. ಅಂದರೆ ಟರ್ನಿಂಗ್ನಾಗ ಒಂಚೂರು ಬ್ರೇಕ್ ಮೇಲೆ ಕಾಲಿಟ್ರೆ ಸಾಕು, ಅದು ಆರಾಮಾಗಿ ಇಳಿತಿರ್ತೈತೆ ನೋಡಿ. ಇತ್ಲಾಗ ಆಲೆ ಮಂಜು ಹೋಯ್ತು, ಮಳೆ ಬರ್ತೈತೆ, ಮಂಜು ಬಿದ್ದೈತೆ ನೋಡಿ. ನೋಡ್ ಗುರು, ಎದುರಿಗೆ ಹೆಂಗ್ ಕಾಣ್ತೈತೆ ಬೆಟ್ಟ. ನಾನು ಟರ್ನ್ ಹೊಡಿತಾ ಇದೀನಿ, ಇವು ಇಲಿಗಳು ಕಾಲ್ ಕಾಲಕ್ಕೆ ಬರ್ತಾವ ಗುರು. ಬಲೆ ಅವಸರ ಇವು MH ಗಾಡಿಯರಿಗೆ. ನಾನು ಲಾಂಗ್ ಟರ್ನ್ ಟರ್ನ್ ತಗೊಂತ ಇದ್ದೀನಿ. ಯಾವುದೋ ಬೇರಿಂಗ್ ಹೋಗೈತೆ, ಮತ್ತೆ ಗಡ್ಡು ಗಡ್ಡು ಅಂತೈತೆ. ಮೊನ್ನಿನ 36,000 ರೂಪಾಯಿ ಕೊಟ್ಟು ಹೊಸ ಬೇರಿಂಗ್ ಹಾಕ್ಸಿದ್ವಲ್ಲ ಗುರು ಹೌಸಿಂಗಿಗೆ. ಇವಾಗ ಯಾವ ಹೋಗಿದಾವ ಗೊತ್ತಿಲ್ಲ, ಶೋರೂಮ್ಗೆ ಹೋಗಿ ಬಿಚ್ಚಿದಾಗಲೇ ಗೊತ್ತಾಗೋದು. 18 36,000 ರೂಪಾಯಿ ಜೊತೆ ಗುರು ಬೇರಿಂಗು. ಇವಾಗ ನನ್ನ ಫ್ರಂಟ್ ಗಿಂಟ್ನೇ ಹೋಗ್ಯಾವೋ ಇಲ್ಲ ಹೋಗ್ಯಾವೋ ಗೊತ್ತಿಲ್ಲ. ಏನು ತೊಂದರೆ ಆಗಲ್ಲ, ದುರ್ಗಕ್ಕೆ ಹೋಗ್ಬೋದು ಆರಾಮಾಗಿ. ಅದ್ರಾಗೆ ದುರ್ಗಕ್ಕೆ ಹೋಗಿ ಬಿಚ್ಚಿಸ್ಬೇಕು ತಿರ್ಗಾ. ಏನಾಗತ್ತ ಏನು. ಬನ್ನಿ ಘಾಟ್ ಇಳಿದು ಸಿಗೋಣ. ಘಾಟ್ ಇಳಿದು ಬಂದಿದ್ನಿ, ಮಳೆ ಕೊಟ್ಲಾ ಕೊಡ್ತಾ ಇತ್ತು ಸುಮ್ಮನೆ. ಫುಲ್ ಜೋರಾಗ್ಬಿಟ್ಟೈತೆ ಮಳೆ ನೋಡಿ. ಆದ್ರೂ ಹೋಗ್ತಾ ಇದ್ನಿ. ಮಳೆಗೆ ಈ ತರ ಮರದಡೆಯಲ್ಲಿ ಹೋಗಕ್ಕೆ, ಫಾರೆಸ್ಟ್ನಾಗ ಹೋಗಕ್ಕೆ ಒಂಥರ ಖುಷಿ ಗುರು ನನಗಂತೂ. ನಾನು ರೆಗ್ಯುಲರ್ ಕಂಟಿನ್ಯೂ ಮಂಗ್ಳೂರ್ ಲೈನ್, ಮಂಗ್ಳೂರಿಗೆ ಲೋಡ್ ಸಿಕ್ಬಿಟ್ರೆ ಕಂಟಿನ್ಯೂ ಇದು ಹೊಡೆದು ಬಿಡ್ತೀನಿ. ಮೊನ್ನೆನೂ ಸಿಕ್ಕಿತ್ತು, ಇವಾಗಲೂ ಸಿಕ್ಕತ್ತೆ. ಮತ್ತೆ ನಮ್ದು ಇನ್ನೊಂದು ಗಾಡಿ ನಿನ್ನೆ ಸಿಕ್ಕಿತ್ತಲ್ಲ, ಅದು ನಾಳೆ ಲೋಡ್ ಆಗ್ತತೆ. ಅದು ಖಾಲಿಯಾಗಿ ನಿಂತಂತೆ. ಕೇಳಿದ್ರೆ ನಾಳೆ ಲೋಡ್ ಮಾಡ್ತೀರಂದ್ರಂತೆ. ಅವ್ನು ಖಾಲಿ ಆಗ್ದಲ್ಲೇ ಕೇಳಿದ್ ಲೋಡು, ಮತ್ತೆ ನಾಳೆ ಲೋಡ್ ಆಗ್ತದಂತ ಹೇಳಿದ್ರಂತೆ. ಅವನಿಗೆ ಲೋಡ್ ಮಾಡ್ಕೊಂಬ ಅಂತೇಳಿ ಹೋಗ್ತಾ ಇದೀನಿ ನೋಡಿ ನಾನು. ಇವಾಗ ಮಾಸ್ತಿ ಕಟ್ಟೆಗೆ ನಿಲ್ಸನ್ ಗುರು. ಅಲ್ಲಿ ಮೇಲೆ ಒಂಚೂರು ಲಂಚ್ ಇದು ಬ್ರೇಕ್ಫಾಸ್ಟ್ ಮಾಡ್ಕೊಂಬಂದಿದ್ನ ಅಷ್ಟೇ. ಇವಾಗ ನಿಲ್ಸಿ ಅಡುಗೆ ಮಾಡಬೇಕು. ಅಲ್ಲೇ ಎಲ್ಲ ಸಿಗ್ತತೆ, ಬನ್ನಿ ಹೋಗೋಣ ಗುರು. ಇಲ್ಲಂತೂ ರೋಡೇ ಇಲ್ಲ ನೋಡಿ, ಎಲ್ಲ ಹೆಂಗ್ ಗುಂಡಿ ಬಿದ್ದ್ಬಿಡ್ತಾವೆ. ರಾತ್ರಿಗೆಲ್ಲ ನೀ ಗುಂಡಕ್ ಬಂದ್ರೆ ಬ್ಲೇಡು ಏನನ್ ಮುರ್ಕೊಂಡ್ ನಿಂತ್ಕೋಬೇಕು ನೋಡಿ, ಗೊತ್ತೇ ಆಗೋದಿಲ್ಲ. ಮುರ್ಕೊಂಡ್ ನಿಂತ್ಕೋಬೇಕಲ್ಲ, ಯಾವ್ದೋ ಗಾಡಿ ನಿಂತ್ಕೊಂಡಂಗೈತ್ ಮುರಿದೋಗ ಆ ಕಡೆ ಬ್ರಿಡ್ಜಿಂದ ಆ ಕಡೆಗೆ. ಇಲ್ಲ ಟೀ ಹೋಟ್ಲ್ ಐತ್ ಗುರು, ಅದಕ್ಕೆ ನಿಲ್ಸಿರೋದವ್ರು ನೋಡಿ. ಎಷ್ಟಕ್ಕೊಂದು ಗುಂಡಿ ಬಿದ್ದಾವೆ. ಅಲ್ಲಿ ಹಿಂದ್ಗಡೆ ಇಟಾಚಿ ಐತೆ, ರೆಡಿ ಮಾಡಕ್ ಬಂದಾರೆ, ಮಾಡಿಲ್ಲ ನೋಡ್ ಗುರು. ಎಂತೆಂತ ಗುಂಡಿ ಅದಾವೆ. ಈ ಗುಂಡೆಗೆ ಹುಷಾರಾಗಿ ಹೋಗೋಣ. ಅಲ್ಲಿ ಫ್ಯಾಕ್ಟ್ರಿ ಫೋನ್ ಮಾಡಿದ್ರು, ಎಲ್ಲಿದ್ದೀರಾ ಅಂತೇಳಿ. ನಾನು ಇಲ್ಲ ಅಂಕೋಲಾದಾಗಿದ್ದೀನಿ, ನೈಟ್ ಬರ್ತೀನಿ ಅಂದೆ. ನಾಳೆನೆ ಖಾಲಿ ಮಾಡಿ ನಾಳೆನೆ ಲೋಡ್ ಮಾಡ್ಬೇಕು ಗುರು ಸಾಣಿಕೆರೆಗೆ. ಈ ಥರ ಮಳೆ ಬಂದರೆ ಸಾಣಿಕೆರೆಯಲ್ಲಿ ಲೋಡ್ ಮಾಡಲ್ಲ, ಮಳೆ ಬಿಟ್ಟರೆ ಗೊತ್ತಾಗ್ತದೆ. ಓ ಗುಂಡಿ ನೋಡ್ ಗುರು, ಎಂತೆಂತ ಬದಾವೆ. ಬನ್ನಿ ಹೋಗೋಣ.
ಗುರು, ವಾತಾವರಣ ನೋಡ್ ಗುರು ಹೆಂಗೈತೆ, ಸಖತ್ತಾಗಿದೆ ನೋಡಿ. ಮಳೆ ಎಲ್ಲ ನಿಂತ್ಬಿಟ್ಟತೆ. ಇನ್ನೇನು ಅಂಕೋಲ ಕ್ರಾಸಿಗೆ ಬಂದ್ವಿ. ಬಾಳೆಗುಳಿ ಕ್ರಾಸ್ ಒಂದು 10 ಕಿಲೋಮೀಟರ್ ಐತೆ ಅಂದ್ಕೊಂಡಿದ್ನ ಅಷ್ಟೇ. ಅಷ್ಟು ಆಯ್ತೋ ಇಲ್ಲ ಗೊತ್ತಿಲ್ಲ. ನೋಡಿ ಯಾವ ಥರ ಇದೆ, ಚೆಕ್ ಮಾಡ್ರಿ. ವ್ಯೂ ಸೂಪರ್ ಆಗಿದೆ ನೋಡಿ. ಇದು ಫೈನಲಿ ಅಂಕೋಲಾಗ ಬಂದ್ವಿ. ಅದೇ ಎಲ್ಲ ಹೆಂಗ್ ಬಿದ್ದಾವ ನೋಡಿ. ಮಳೆ ಇಲ್ಲ ಏನಿಲ್ಲ, ಮಳೆ ಬಿಟ್ಟೈತಿ, ವಾತಾವರಣ ಕೂಲ್ ಐತೆ. ಟೈರ್ ಚೆಕ್ ಮಾಡೋಣ ಗುರು, ಟೈರ್ ಚೆಕ್ ಮಾಡಿಲ್ಲ ಏನಿಲ್ಲ. ಆ ಕಚ್ಚಾ ರೋಡ್ನಾಗೆ ಎಲ್ಲೊಂದು ತೂತ್ ಗೀತಾಗಿ ಏನೋ ಹೋಗಿ ಬೆಲ್ಟ್ ಎಲ್ಲ ಓಕೆ ಐತೆ. ಹಿಂದ್ಗಡೆ ಮಾಲ್ ಬಂದಿಲ್ಲ, ಅದು ಹೆಂಗಿದ್ದಂಗೆ ಟಾರ್ಪಲ್ ಮ್ಯಾಕ್ ಹೋಗ್ಬಿಟ್ಟೈತೆ. ಸ್ಟೆಪ್ನಿ ನೋಡ್ದಂಗೆ ಮೊನ್ನೆ ಹೊಡೆದೋಗೈತೆ ಮಂಗಳೂರಿಂದ ಊರಿಗೆ ಹೋಗ್ಬೇಕಾದ್ರೆ. ನೋಡಿ ಇದ್ರ ಜೊತೆ ಟೈರು ಇದು ಫ್ರಂಟಿಗೆ ಹಾಕಿದ್ದು ಸೆಕೆಂಡ್ ಆಪ್ಷನ್ಗೆ. ಇವಾಗ ನಾನು ಹೋಗಿ ಈ ಟೈರ್ ತೆಗಿಬೇಕು. ಲಿಫ್ಟ್ನಾಗ ದಬ್ಬ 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 ಕುಣಿತಾವೆ. ಕುಣಿಯೋದೊಂದು ಕಡೆಗೆ ಇರಲಿ. ನೋಡಿ ಇಲ್ಲಿ ಅಲ್ಲೇ ಕಿತ್ಕೊಂಡು ಹೋಗೈತೆ ಅಂತಂದು ಫ್ಲಾಟ್ ಆಗೋಗೈತೆ. ಅದನ್ನು ತೆಗೆದು ಹಾಕೋದು. ವೀಲ್ ಕಪ್ಪು ವೆಲ್ಡಿಂಗ್ ಮಾಡಿಸ್ಬೇಕು ಗುರು, ಹೋಗ್ಬಿಟ್ಟವೆ. ಇಲ್ಲೇ ಇಟ್ಟಿದ್ದೀನಿ. ಟೈರ್ ಚೆಕ್ ಮಾಡ್ಕೊಂಡು ಅದು ಯಾವುದೋ ಹೋಟೆಲ್ ಮನೀಷಾ ಅಂತ ಐತೆ ನೋಡಿ ಅಲ್ಲಿ, ಮಂಗ್ಳೂರು ಸ್ಪೆಷಲ್ ಅಂತೆ. ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಹೋಗೋಣ. ಎಲ್ಲ ಗಾಡಿ ಇಲ್ಲೇ ನಿಲ್ಸಿದ್ದಾರೆ ಗುರು. ನಾನು ಚಿಕನ್ ತಗೋಣ ಅಂತ ಬಂದರೆ ಎಲ್ಲಿ ಚಿಕನ್ನು ಸಿಗಲಿಲ್ಲ. ಗಣಪತಿ ಹಬ್ಬ ಬೇರೆ ಇವತ್ತು. ಚಿಕನ್ ಎಲ್ಲಿ ಸಿಗಲಿಲ್ಲ ಇವತ್ತು. ಯಾಕೋ ಅದೃಷ್ಟ ಇದ್ದಂಗಿಲ್ಲ ಅಂತೇಳಿ ಸುಮ್ಮನೆ ಅಲ್ಲಿ ಮೀನು ಊಟ ಐತೆ, ಮೀನು ಊಟಕ್ಕೆ ಹೋಗೋಣ. ನೋಡಿ ಇಲ್ಲೆಲ್ಲ ಸಾಲಿ ಗಾಡಿ ನಿಲ್ಸಾರೆ. ನಮ್ಮ ಗಾಡಿ ಇಲ್ಲೇ ಐತೆ ನೋಡಿ. ಬನ್ನಿ ಊಟ ಮಾಡಿ ಸಿಗೋಣ. ಊಟ ಆಯ್ತು ನೋಡಿ ಸ್ನೇಹಿತರೆ, ಹೊರಡೋದೆ ಇವಾಗ. ಅಂದ್ರು 28 ಇದು. ಏನು ಅಣ್ಣ ಸ್ಟೈಲಾಗಿ ಲೋಡ್ ಮಾಡ್ಕೊಂಬರ್ತಾ ಇದ್ದಾನೆ. ಕೋಕ್ ಅಂತ ಅಲ್ಲ ಅದು ಎಲ್ಲ. ಇವಾಗ ನಮಗೆ ಯಾಕೆ ಗುರು ಬೇರೆಯವ್ರದ್ದು ಮೊಬೈಲ್ ಜಸ್ಟ್ ಮಿಸ್ ಕೆಳಕ್ಕೆ ಹೋಗ್ಬಿಡೋದು ನೋಡಿ. ಕೆಳಕ್ ಬಿದ್ದಿದ್ರೆ 25,000 ಲಾಸು. ಡಿಸ್ಪ್ಲೇ 25,000 ಗುರು. ಇದು ಹೊರಗಡೆ ಸಿಗಲ್ಲ, ಲೋಕಲ್ ಡಿಸ್ಪ್ಲೇ ಹಾಕಿದ್ರೆ ನಡೆಯಲ್ಲ. ಎಂತ ಕೆಲಸ ಆಗ್ಬಿಡೋದು ನೋಡಿ ಇನ್ನ ಸ್ವಲ್ಪ ಇದ್ದಿದ್ರೆ. ಬನ್ನಿ ಹೋಗಮ್ಮ ಗುರು. ಇವಾಗ ಕುಮಟಾ ದಾಟ್ ಬಂದೆ ನೋಡಿ. ಯಾಕೋ ಲಿಫ್ಟಿನ ಟೈರು ಕೆಳಕ್ಕೆ ಬರಂಗಿಲ್ಲ, ಮ್ಯಾಕ್ ಹೋಗ್ತೈತೆ ನೋಡಿ. ಇಲ್ಲಿ ಮೀಟ್ರಲ್ಲಿ ಸಿಗ್ನಲ್ ಬರ್ತಿದೆ, ನಿಮಗೆ ಕಾಣಲ್ಲ ಅದು. ಅದನ್ನೇನು ಅಡ್ಜಸ್ಟ್ ಮಾಡಿದ್ರು ಗೊತ್ತಾಗ್ತಿಲ್ಲ. ಅಲ್ಲೊಂತ ಒಂದು ಅಂಶ ಬಿಟ್ಕೊಂಡ್ ಬಂದೆ ಗುರು. ಅದು ಅನಂತಪುರದಲ್ಲಿ ರಬ್ಬರ್ ತಗೊಂಡು ಹಾಕಿದ್ನಲ್ಲ, ರಬ್ಬರ್ ಬಿಚ್ಕೊಂಡು ಉಲ್ಟಾ ಹೊಡೆದಿತ್ತು ರಾಡು. ಅದ್ನ ಹಂಗೆ ಸೀದಾ ಮಾಡಿ ಹಾಕಿದ್ರೆ ಅದು ತೋರ್ಸಂಗಿಲ್ಲ. ಯಾರೋ ಕಳ್ರಿದ್ದಂಗೆ ಅದಾರ ಗುರು. ಇವ್ರನ್ನೆಲ್ಲ ಎಲ್ಲ ಹತ್ತಿಸ್ಕೊಂಡು ಹೋಗ್ತೀಯ? ನೋಡಕ್ ಒಂಥರ ಆತಂಕವಾದಿಗಳಿದ್ದಂಗೆ ಇದಾರೆ. ಎಂತ ಸಣ್ಣ ವಂಶ ಬಿಟ್ಟೆ ಗುರು, ಅವಾಗ್ಲಿದ್ದ ಲಿಫ್ಟೇ ಕೆಳಕ್ಕೆ ಬರಂಗಿಲ್ಲ. ಇಲ್ಲಿ ಒನ್ ಅವರ್ದಾಗ RTO ಬೇರೆ ಇರ್ತಾನೆ. ನಾವು ಮೊನ್ನೆ ಹೋದಾಗ ಸಿಕ್ಕಿದ್ದ. ಅವ್ರೇನಿಲ್ಲ, ಲಿಫ್ಟ್ ಎತ್ತಿದ್ರೆ ಕೇಸ್ ಹಾಕ್ತಾರಂತೆ. ಮೋಸ್ಟ್ಲಿ ಇರಕ್ಕಿಲ್ಲೇನೋ ನೋಡ್ಗುರು. ಹಿಂಗ್ ಬಂದ್ರೆ ಬ್ರೇಕು ಬರಲ್ಲ. ಕರ್ನಾಟಕ ಸರ್ಕಾರನ ಗಾಡಿ ಇದು ಯಾವ್ದು, ಲಿಫ್ಟ್ ಎತ್ತಿದ್ರೆ ಬ್ರೇಕು ಬರಲ್ಲ, ಏನಿಲ್ಲ. ಇವಾಗ ನಾನು ಮಾಡೋದೆಲ್ಲ ಮಾಡಿದೆ, ಹಂಗಂದ್ರೆ ಸರೋಗ್ಲಿಲ್ಲ. ಅದು ದುರ್ಗಕ್ಕೆ ಹೋಗ್ಬೇಕಾಗ್ತತ್, ನಾವು ದುರ್ಗದ ಶೋರೂಮ್ನಾಗ ತೋರಿಸ್ಬೇಕು. ಸುಮ್ಮನೆ ಯಾಕೆ ಗುರು ರೋಡ್ನಾಗ ಸಮಸ್ಯೆ. ಲಿಫ್ಟಿಂದ ಲಿಫ್ಟ್ ಅಲ್ಲ, ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗ್ಬೋದು. ಹಾಂ, ಹೋಗ್ಬಾ ಅಣ್ಣ, ಆರಾಮಾಗಿ ಹೋಗ್ಬಾ. ನೋಡಿ, ಮಳೆ ಬಂದು ನಿಂತತೆ. ಈ ಕಡೆ ಮಳೆ ಮಾಡ ಆಗ್ತೈತೆ. ವಾತಾವರಣ ಹೆಂಗಿದೆ ನೋಡಿ. ಸಿಂಗಲ್ ಬ್ರಿಡ್ಜ್ ಬೇರೆ, 19 ಪಾಸಿಂಗ್. ಹೆಂಗೈತೆ ನೋಡಿ ಗುರು. ಬೆಂಜ್ ಇದು ಟಾಟಾ ಗಾಡಿ ಸೆಟ್ರಕ್ ಬಾಡಿ ಕಟ್ಬಿಟ್ಟಿದಾರೆ. ಕ್ಯಾಬಿನ್ ಗಾಡಿ ತಕೊಂಡು, AC cabin ಅದು. ನಮ್ಮದು ಏರ್ ಕಂಡೀಷನ್ ಗಾಡಿ ಇದು ನೋಡಿ. ಬನ್ನಿ ಹೋಗೋಣ ಮುಂದೆ, ಎಲ್ಲಾರು ಟೀ ಕುಡಿಯೋಕೆ ನಿಲ್ಸಕ್ ಸಿಗೋಣ. ಗುರು, ಇಲ್ಲಿ ಮರವಂತೆ ಬೀಚ್ ಅಂತ ನಿಲ್ಸೋಣ ಅಂದ್ರೆ ಮಳೆ ಗಾಳಿ ಸಖತ್ ಎದ್ಬಿಟ್ಟತೆ. ಟೀ ಅಂಗಡಿ ಬೇರೆ ಇಲ್ಲ ಇಲ್ಲಿ ನಿಲ್ಸಕ್ಕೆ. ರೈಟ್ ಸೈಡಿಗೆ ಅದಾವೆ, ಲೆಫ್ಟ್ ಸೈಡಿಗೆ ಇಲ್ಲ. ಎಲ್ಲ ಇವ್ರು ನಿಲ್ಸಾರ, ಮೀನಿನ ಗಾಡಿಯವ್ರ ಅಣ್ಣವರು. ನೋಡಿ, ಇಲ್ಲಿ ಟೀ ಅಂಗಡಿ ರೈಟಿಗೆ ಐತೆ, ಆದ್ರೆ ಲೆಫ್ಟಿಗೆ ಜಾಗ ಇಲ್ಲ ಗಾಡಿ ನಿಲ್ಸಕ್ಕೆ. ಬ್ರಿಡ್ಜ್ ದಾಟೋದ್ಮೇಲೆ ಮಸ್ತ್ ಇದು ಸಿಗ್ತಾವ. ಬನ್ನಿ, ಅಲ್ಲಿ ಆ ಕಡೆನೂ ಹೋಗೋಣ. ನೋಡ್ತಾ ಇರ್ಬೋದು, ಬೀಚಿಗೆ ಎಂಟ್ರಿ ಇಲ್ಲ. ಆಲೆ ಟೈಮ್ ಆಗ್ಬಿಡ್ತು ನೋಡಿ.
खत्म, bye bye, tata, good bye, गया।